ರಾಜ್ಯದಲ್ಲಿ ಟ್ಯಾಟೂಗೆ ಬೀಳುತ್ತಾ ಕಡಿವಾಣ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಟ್ಯಾಟೂಗಳಿಂದ ಬರ್ತಾ ಇದೆ H I V, skin cancer. Tattoo ಪ್ರಿಯರಿಗೂ shock ಕೊಡುತ್ತಾ ಸರ್ಕಾರ? ಯಾಕಂದ್ರೆ ಈಗ Tattoo ಅನ್ನುವಂಥದ್ದು ಟ್ರೆಂಡಿಂಗ್ ನಲ್ಲಿದೆ. ಸಾಕಷ್ಟು ಕಡೆ ಈ ಟ್ಯಾಟೂಗಳನ್ನ ಪ್ರೊಫೆಷನಲ್ ಆಗಿ ಹಾಕ್ತೀವಿ ಅಂತ ಹೇಳಿ ಶಾಪ್ಗಳನ್ನ ಓಪನ್ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಬೀದಿ ಬದಿಗಳಲ್ಲೂ ಕೂಡ ಟ್ಯಾಟೂಗಳನ್ನ ಐನೂರು ರೂಪಾಯಿ, ಸಾವಿರ ರೂಪಾಯಿಗೆ ಹಾಕುವಂತಹ ಒಂದು ಸಿಚುವೇಶನ್ ಕೂಡ ಈಗ ನಿರ್ಮಾಣ ಆಗಿದೆ. ಸೊ Tattoo ಪ್ರಿಯರು ಟ್ಯಾಟೂವನ್ನ ಹಾಕಿಸ್ಕೊಳ್ಬೇಕು ಅಂತ ಹೋಗ್ತಾರೆ. ಬಟ್ Tattoo ಹಾಕಿದ ಮೇಲೆ ಏನೆಲ್ಲ ರೋಗಗಳಿಗೆ ತುತ್ತಾಗ್ತಾರೆ ಅನ್ನುವಂಥದ್ದು Tattoo ಹಾಕಿಸಿಕೊಂಡ ಬಳಿಕ ಗೊತ್ತಾಗುತ್ತೆ. ಈಗ ಟ್ಯಾಟೂಗಳಿಂದ ಹರಡ್ತಾ ಇದೆಯಂತೆ HIV ಹಾಗೆ ಸ್ಕಿನ್ ಕ್ಯಾನ್ಸರ್. ಸೊ ಇದಕ್ಕೆ ಸರ್ಕಾರ ಕಡಿವಾಣ ಹಾಕುತ್ತಾ? ರಸ್ತೆ ಬದಿ ಹಾಕೋ ಟ್ಯಾಟೂಗಳಿಂದ ಡೇಂಜರಸ್, ಯಾಕಂದ್ರೆ ಸ್ಕಿನ್ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಟ್ಯಾಟೂಗೆ ಬಳಸೋ ಕೆಮಿಕಲ್ನಿಂದ ಡೇಂಜರ್. ಟ್ಯಾಟೂಗಳಿಂದ ಹೆಪಟೈಟಿಸ್ ಬಿ ಹಾಗೆ ಹೆಪಟೈಟಿಸ್ ಸಿ ಲಕ್ಷಣಗಳು ಕೂಡ ಕಾಣಿಸುತ್ತೆ, ಸೋಂಕು ತಗಲುತ್ತೆ. ದೇಶದಲ್ಲಿ Tattoo ನಿಯಂತ್ರಣ ಕಾನೂನು ಇಲ್ಲ ಸದ್ಯಕ್ಕೆ ದೇಶದಲ್ಲಿ. ಇದಕ್ಕೆ ಹೊಸ ಕಾನೂನು ಜಾರಿಗೆ ಮುಂದಾಗಿದೆ ಸರ್ಕಾರ. ಹೊಸ ಕಾನೂನು ಜಾರಿ ಬಗ್ಗೆ ಸಮಾಲೋಚನೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಇನ್ನು ಬೀದಿ ಬದಿಯಲ್ಲಿ ಕಾಸ್ಮೆಟಿಕ್ಸ್ ಮಾರಾಟ ಬ್ಯಾನ್ ಆಗುತ್ತಾ? ಲಿಪ್ಸ್ಟಿಕ್, ಲಿಪ್ ಕೇರ್ ಮಾರಾಟ ನಿಷೇಧ ಮಾಡಲಾಗುತ್ತಾ? ರಾಜ್ಯ ಸರ್ಕಾರದಿಂದ ಮಹತ್ವದ ನಿರ್ಧಾರ ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಯಾವ ರೀತಿಯಾಗಿ ಟ್ಯಾಟೂಗಳನ್ನ ಬೀದಿ ಬದಿಯಲ್ಲಿ ಹಾಕ್ತಾರೋ ಅದೇ ರೀತಿಯಾಗಿ ಈಗ ಪ್ರಾಡಕ್ಟ್ಗಳನ್ನ ಕೂಡ ಕಡಿಮೆ ಬೆಲೆಗೆ ಬೀದಿ ಬದಿಯಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಬೀದಿ ಬದಿಯಲ್ಲಿ ಮಾರುವಂತಹ ಕಾಸ್ಮೆಟಿಕ್ಸ್ ಹಾಗಿದ್ರೆ ಎಷ್ಟು ಸೇಫ್? ಯಾಕಂದ್ರೆ ಲಿಪ್ಸ್ಟಿಕ್ ಅನ್ನ ಕೊಂಡ್ಕೊಳ್ತಾರೆ, ಲಿಪ್ ಕೇರ್ ಅನ್ನ ಕೊಂಡ್ಕೊಳ್ತಾರೆ. ಲಿಪ್ಸ್ಟಿಕ್ ಅನ್ನ ಹಾಕೊಂಡಂತಹ ಸಂದರ್ಭದಲ್ಲಿ ಏನೆಲ್ಲ ಸೋಂಕು ತಗ್ಲತ್ತೆ, ಲಿಪ್ ಕೇರ್ ಬಳಸುವಂತಹ ಸಂದರ್ಭದಲ್ಲಿ ಆ ಲಿಪ್ ಕೇರ್ಗೆ ಏನೆಲ್ಲ ಆ ಕೆಮಿಕಲ್ಗಳನ್ನ ಬಳಸಲಾಗುತ್ತೆ, ಇದರಿಂದ ದೇಹಕ್ಕೆ ಸಾಕಷ್ಟು ಹಾನಿಯಾಗುತ್ತೆ. ಕಳಪೆ ಗುಣಮಟ್ಟದ ಕಾಸ್ಮೆಟಿಕ್ಸ್ಗೆ ಹಾಗಿದ್ರೆ ಬ್ರೇಕ್ ಬೀಳುತ್ತಾ? ಕಾಸ್ಮೆಟಿಕ್ಸ್ ಆಕ್ಟ್ ತರಲು ಇಲಾಖೆ ಸಮಾಲೋಚನೆಯನ್ನ ನಡೆಸ್ತಾ ಇದೆ. ಕೇಂದ್ರ ಆರೋಗ್ಯ ಇಲಾಖೆಗೆ ಮನವಿಯನ್ನ ಮಾಡಲು ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪತ್ರ ಬರೆಯೋದಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಅಧಿಕಾರಿಗಳ ಜೊತೆ ದಿನೇಶ್ ಗುಂಡೂರಾವ್ ಚರ್ಚೆಯನ್ನ ನಡೆಸಿದ್ದಾರೆ. ಶೀಘ್ರವೇ ಬೀದಿ ಬದಿಯಲ್ಲಿ ಕಾಸ್ಮೆಟಿಕ್ಸ್ ಮಾರಾಟ ನಿಷೇಧ ಆಗುತ್ತಾ? ಯಾಕಂದ್ರೆ ನಾವು ಹೈ ಬ್ರ್ಯಾಂಡ್ಗಳನ್ನ ತಗೊಳ್ಬೇಕು ಅಂತ ಹೇಳಿದ್ರೆ ದುಪ್ಪಟ್ಟು ಹಣವನ್ನ ಕೊಟ್ಟು ತಗೊಳ್ಬೇಕಾಗತ್ತೆ. ಆದ್ರೆ ಬೀದಿ ಬದಿಯಲ್ಲಿ ತಗೊಂಡ್ರೆ ನೂರು ಐವತ್ತು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಗ್ರಾಹಕರು ಕೂಡ ಇದರ ಮೊರೆ ಹೋಗ್ತಾರೆ. ಇಡ್ಲಿ ಕರಿದ ಹಸಿರು ಬಟಾಣಿ ಆಯ್ತು, ಈಗ ಕೆಮಿಕಲ್ ಬಳಸಿದ ಕಲ್ಲಂಗಡಿ ಸರದಿ. ಕೆಮಿಕಲ್ ಬಳಸಿದ ಕಲ್ಲಂಗಡಿ ಹಣ್ಣು ಬ್ಯಾನ್ ಆಗುತ್ತಾ? ಹಾಗಿದ್ರೆ ನಾವು ತಿನ್ನುವಂತಹ ಪದಾರ್ಥಗಳು ಕೂಡ ಹಾಗಿದ್ರೆ ಎಷ್ಟು ಸೇಫ್? ಇಡ್ಲಿ ಆಯ್ತು, ಕರಿದ ಹಸಿರು ಬಟಾಣಿ ಆಯ್ತು, ಕೆಮಿಕಲ್ ಯುಕ್ತ, ಕಲರ್ ಯುಕ್ತ ಈ ಗೋಬಿ ಮಂಚೂರಿಯಾ ಆಯ್ತು. ಈಗ ಕೆಮಿಕಲ್ ಬಳಸಿದಂತಹ ಕಲ್ಲಂಗಡಿ ಸರದಿ ಆಗಿದೆ. ಯಾಕಂತಂದ್ರೆ ಅದು ಕೆಂಪಾಗಿ ಕಾಣಬೇಕು ಅಥವಾ ರಸಯುಕ್ತವಾಗಿ ಇರಬೇಕು ಅಂತ ಹೇಳಿ ಅದಕ್ಕೆ ಕೆಮಿಕಲ್ ಅನ್ನ ಬಳಸಲಾಗ್ತಾ ಇದೆ. ಈಗ ಬೇಸಿಗೆ ಇರೋದ್ರಿಂದ ಅಫ್ಕೋರ್ಸ್ ಜನರು ಈ ಕಲ್ಲಂಗಡಿ ಹಣ್ಣಿನ ಮೊರೆ ಹೋಗ್ತಾರೆ. ಕಲ್ಲಂಗಡಿ ಹಣ್ಣಲ್ಲೂ ಕೂಡ ಈಗ ಕೆಮಿಕಲ್ ಅನ್ನ ಬಳಸಲಾಗ್ತಾ ಇದೆ. ಹಾಗಿದ್ರೆ ಕಲ್ಲಂಗಡಿ ಹಣ್ಣು ಬ್ಯಾನ್ ಆಗತ್ತಾ? ಕೆಮಿಕಲ್ ಇಂಜೆಕ್ಟ್ ಮಾಡ್ತಾ ಇರುವಂತಹ ಬಗ್ಗೆ ಪರಿಶೀಲನೆ ಮಾಡಬೇಕು. ಇನ್ನು ನೋಡ್ತಾ ಇದಿರಲ್ಲ, ರಸ್ತೆ ಬದಿ ಹಾಕ್ತಾ ಇರುವಂತಹ ಟ್ಯಾಟೂಗಳು ಕೂಡ ಎಷ್ಟು ಸೇಫ್ ಆಗಿದೆ. ಅದರ ಜೊತೆ ಜೊತೆಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇರುವಂತಹ ಕಾಸ್ಮೆಟಿಕ್ ಕೂಡ ಎಷ್ಟು ಸೇಫ್. ಜೊತೆಗೆ ನಾವು ತಂಪು ಪಾನೀಯವಾಗಿ ಬಳಸುವಂತಹ ಈ ಕಲ್ಲಂಗಡಿ ಹಣ್ಣು ಕೂಡ ಎಷ್ಟು ಸೇಫ್ ಅನ್ನುವಂಥದ್ದು. ಈ ಮೂರಕ್ಕೂ ಕೂಡ ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ ಅಥವಾ ಕಾನೂನನ್ನ ತಂದು ಎಲ್ಲವನ್ನ ಬ್ಯಾನ್ ಮಾಡುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹಂಸ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಹಂಸ, ಈ ಮೂರು ಪದಾರ್ಥಗಳಂದ್ರೆ ಒಂದು Tattoo ಇರಬಹುದು, ಅಥವಾ ಒಂದು ಕಾಸ್ಮೆಟಿಕ್ಸ್ ಇರಬಹುದು, ಅಥವಾ ನಾವು ಈಗ ಬಿಸಿಲ ಬೇಗಿಗೆ ತಂಪು ಪಾನೀಯವನ್ನ ಸೇವಿಸುವಂತಹ ಕಲ್ಲಂಗಡಿ ಇಡಬಹುದು. ಈ ಮೂರು ಕೂಡ ಜನರಿಗೆ ಎಷ್ಟು ಸೇಫ್, ಹಾಗೆ ಇದನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಸರ್ಕಾರದ ಮಟ್ಟದಲ್ಲಿ ಏನೆಲ್ಲ ಚರ್ಚೆಗಳು ಆಗ್ತಾ ಇದೆ?
ಆ, ಖಂಡಿತವಾಗಿಯೂ ಚೈತ್ರ, ಈಗಾಗಲೇ ನಾವು ಹಿಂದೆ ಒಂದು ಕೃತಕ ಬಣ್ಣ ಬಳಕೆ ಮಾಡುವಂತಹ ವಸ್ತುಗಳಲ್ಲಿ ಈ ಒಂದು ಕಲರ್ ಏಜೆಂಟ್ ನ ಆಡ್ ಮಾಡುವಂತದ್ದನ್ನ ಬ್ಯಾನ್ ಮಾಡಿರೋದು ನೋಡಿದೀವಿ. ಅದು ಕಾಟನ್ ಕ್ಯಾಂಡಿ ಆಗಿರ್ಬೋದು, ಗೋಬಿ ಮಂಚೂರಿ ಆಗಿರ್ಬೋದು, ಕಬಾಬ್ಗೆ ಎಲ್ಲದಕ್ಕೂ ಕೂಡ. ಈಗ ಸಮ್ಮರ್ ನಲ್ಲಿ ಅತಿ ಹೆಚ್ಚು ಜನರು ಏನು ಆ, ಈ ಕಲ್ಲಂಗಡಿ ಹಣ್ಣನ್ನ ಸೇವಿಸ್ತಾರೆ. ಅದು ಡಿಹೈಡ್ರೇಟ್ ಆಗಲ್ಲ, ಬಾಡಿಗೆ ಒಳ್ಳೆಯದು, ಹಾಗೇನೆ ಒಳ್ಳೆ ಫ್ರೂಟ್ ಅನ್ನುವಂತಹ ನಿಟ್ಟಿನಲ್ಲಿ ಹೆಚ್ಚು ನೀರಿನ ಅಂಶ ಇರುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಕಲ್ಲಂಗಡಿಯನ್ನ ಸೇವಿಸ್ತಾರೆ. ಇದೇ ಒಂದು ಸಮಯವನ್ನ ಇಟ್ಕೊಂಡು ಆ ಇಲ್ಲಿ ಒಂದು ಮಾರಾಟಗಾರರು ಇದಕ್ಕೆ ಒಂದು ಕಲರ್ ಏಜೆಂಟ್ ಅನ್ನ ಇಂಜೆಕ್ಟ್ ಮಾಡುವಂತಹ ಒಂದು ಕಾರ್ಯವನ್ನ ಮಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ಒಂದು ದೂರು ಬಂದಂತಹ ಹಿನ್ನೆಲೆಯಲ್ಲಿ ಈಗಾಗ್ಲೇನೇನು ಆಹಾರ ಇಲಾಖೆಯಿಂದ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಪ್ರಮುಖವಾಗಿ ನಾವು ನೋಡೋದಿದ್ರೆ ಈಗ ಕಲ್ಲಂಗಡಿ ಹಣ್ಣು ತುಂಬಾನೇ ಒಂದು ಲೈ ಲೈಟ್ ಪಿಂಕ್ ಆ ತರ ಇದ್ರೆ ಯಾರು ತಿನ್ನೋದಕ್ಕೆ ಇಷ್ಟ ಪಡೋದಿಲ್ಲ. ಕಲರ್ ಕಲರ್ ಆಗಿ ತುಂಬಾ ಕೆಂಪು ಬಣ್ಣದಾಗಿದ್ರೆ ಓಕೆ, ತುಂಬಾನೇ ಟೇಸ್ಟಿ ಆಗಿರ್ಬೋದೇನೋ, ಸ್ವೀಟ್ ಆಗಿರ್ಬೋದೇನೋ ಅನ್ನುವಂತಹ ನಿಟ್ಟಿನಲ್ಲಿ ತಿನ್ನೋದಕ್ಕೆ ಮುಂದಾಗ್ತಾರೆ. ಆದ್ರೆ ಆ ಕೆಂಪು ಕಲರ್ ಇರುವಂತದ್ದೇನೆ ಬಾಡಿಗೆ, ನಮ್ಮ ದೇಹಕ್ಕೆ ಒಂದು ಆ, ತುಂಬಾನೇ ಆ, ಅಡ್ಡ ಪರಿಣಾಮ ಬೀರುತ್ತೆ. ಈ ನಿಟ್ಟಿನಲ್ಲಿ ಇದರ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ, ಎಸ್ಪೆಷಲಿ ಈ ಸಮ್ಮರ್ ಟೈಮ್ ನಲ್ಲಿ. ಇನ್ನ ಇದನ್ನು ಹೊರತುಪಡಿಸಿ ನಾವು ನೋಡೋದಾದ್ರೆ ಕಾಸ್ಮೆಟಿಕ್ ಆಕ್ಟ್ ಅನ್ನ ಜಾರಿ ತರೋದಕ್ಕೆ ಈಗಾಗಲೇ ಮುಂದಾಗಿರುವಂತದ್ದು. ಯಾಕೆಂತ ಹೇಳಿದ್ರೆ ಕಾಸ್ಮೆಟಿಕ್ಸ್ಗೆ ಇದುವರೆಗೂ ಯಾವುದೇ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಅದರದ ಒಂದು ಕ್ವಾಲಿಟಿ ಚೆಕ್ ಯಾವುದು ಕೂಡ ಮಾಡ್ಲಾಗ್ತಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿನೇ ಈಗ ನಾವು ನೋಡ್ಬೋದು ಬೇರೆ ಬೇರೆ ಬ್ರ್ಯಾಂಡ್ಗಳನ್ನ ಒಂದು ಲಿಪ್ಸ್ಟಿಕ್, ಐಲೈನರು, ಹಾಗೆ I shadow ಈ ತರ ಬರುವಂತಹದ್ದೆಲ್ಲವೂ ಕೂಡ ಕಡಿಮೆ ರೇಟಿಗೆನೆ ಬೇರೆ ಬೇರೆ ಕಂಪ್ನಿಗಳಿಂದ ಸಿಗುತ್ತೆ. ಆದ್ರೆ ಅದರಲ್ಲಿ ಏನೆಲ್ಲ ಹಾಕಿರ್ತಾರೆ, ಏನೆಲ್ಲ ಒಂದು ಎಷ್ಟು ಪ್ರಮಾಣದಲ್ಲಿ ಇರುತ್ತೆ ಅನ್ನುವಂಥದ್ದು ಯಾವುದು ಕೂಡ ಗೊತ್ತಿಲ್ಲ. ಸೊ ಹೀಗಾಗಿಯೇ ರಾಜ್ಯದಾದ್ಯಂತ ಒಂದು ಎಲ್ಲಾ ಒಂದು ಕಾಸ್ಮೆಟಿಕ್ಸ್, ಲಿಪ್ಸ್ಟಿಕ್ ಇರಬಹುದು, eye shadow, eyeliner, lip care, lip balm, ಈ ರೀತಿಯಾದಂತಹ ಒಂದಷ್ಟು ಕಾಸ್ಮೆಟಿಕ್ಸ್ ಗಳನ್ನ ಒಂದು ಪ್ರಯೋಗಾಲಯಕ್ಕೆ ಒಳಪಡಿಸಿರುವಂತದ್ದು. ಸೊ ಹೀಗಾಗಿ ಇದನ್ನು ಕೂಡ ಅನ್ಸೇಫ್ ಅಂತ ಬಂದಿದೆ. ಈ ನಿಟ್ಟಿನಲ್ಲಿನೇ ಈ ರೀತಿ ಕಳಪೆ ಗುಣಮಟ್ಟದ ಒಂದು ಕಾಸ್ಮೆಟಿಕ್ಸ್ ಬಳಕೆಯಿಂದ ಸ್ಕಿನ್ ಕ್ಯಾನ್ಸರ್ ಇರಬಹುದು, ಹಾಗೆಯೇ ಬೇರೆ ಬೇರೆ ರೀತಿಯಾದಂತಹ ಚರ್ಮದ ಸಮಸ್ಯೆಗಳಿಗೂ ಕೂಡ ತುತ್ತಾಗ್ತಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಇದಕ್ಕೆ ಒಂದು ನಿರ್ಬಂಧ ಬೇಕೇ ಬೇಕಾಗಿದೆ. ಅದಕ್ಕೆ ಇದೇ ಮೊದಲನೇ ಬಾರಿಗೆ ಒಂದು ಕಾಸ್ಮೆಟಿಕ್ಸ್ ಆಕ್ಟ್ ಅನ್ನ ನಮ್ಮ ರಾಜ್ಯದಲ್ಲಿ ತರೋದಕ್ಕೆ ಈಗಾಗ್ಲೇನೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಎಲ್ಲಾ ಸಿದ್ಧತೆಯನ್ನ ಈಗಾಗಲೇ ಮಾಡ್ಕೊಂಡಿರುವಂತದ್ದು. ಈ ಒಂದು ರೂಲ್ಸ್ ಬಂದ್ರೆ ಯಾವುದೇ ಒಂದು ಕಳಪೆ ಗುಣಮಟ್ಟದ ಒಂದು ಕಾಸ್ಮೆಟಿಕ್ಸ್ಗಳು ಬ್ಯಾನ್ ಆಗುವಂತದ್ದು ಖಂಡಿತ. ಕೇವಲ ಒಂದು ಆ ಒಂದು ಅಂಶಗಳಲ್ಲಿ ಏನೆಲ್ಲ ಇರುತ್ತೆ, ಮಾನದಂಡಗಳಲ್ಲಿ ಏನೆಲ್ಲ ಒಂದು ಅಂಶಗಳಿರುತ್ತೆ, ಅವುಗಳ ಇನ್ಕ್ಲೂಡ್ ಆಗಿದ್ರೆ ಮಾತ್ರ ಅವು ಅಂತಹವುಗಳ ಕಾಸ್ಮೆಟಿಕ್ಸ್ ಅನ್ನ ಮಾರಾಟ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತಾರೆ. ಸೊ ಲೈಸೆನ್ಸ್ ಅನ್ನು ಕೂಡ ಜಾರಿಗೆ ತರುವಂತಹ ಒಂದು ಸಾಧ್ಯತೆಗಳು ಇದಾವೆ. ಇದರ ಜೊತೆಗೆ ಏನು ನೋಡೋದಾದ್ರೆ Tattoo, ಈ Tattoo ಅಂದ್ರೆ ಈಗ ತುಂಬಾನೇ ಕ್ರೇಜ್ ಆಗಿದೆ.
Okay
ಅನೇಕರು ಟ್ಯಾಟೂಗಳನ್ನ ಹಾಕ್ಸ್ಕೊಳ್ತಿದ್ದಾರೆ. ಸೊ ಟ್ಯಾಟೂನ ಹಾಕ್ಸ್ಕೊಳ್ಳುವಂತಹ ಸಂದರ್ಭದಲ್ಲಿ ಮೊದಲಾಗಿದ್ರೆ ಕೇವಲ ಬ್ಲಾಕ್ ಕಲರ್ ಇಂಕ್ ಅನ್ನ ಮಾತ್ರ ಯೂಸ್ ಮಾಡ್ತಿರು. ಇತ್ತೀಚಿನ ದಿನಗಳಲ್ಲಿ ರೆಡ್, ಬ್ಲೂ, ಗ್ರೀನ್ ಈ ತರ ಎಲ್ಲಾ ಕಲರ್ನ ಒಂದು ಇಂಕ್ಗಳನ್ನು ಕೂಡ ಬಳಕೆಯನ್ನ ಮಾಡ್ತಾರೆ. ಸೊ ಹೀಗಾಗಿ ಈ ಒಂದು ಬಣ್ಣದಲ್ಲೂ ಕೂಡ ಈಗ ಒಂದು ಮೆಟೀರಿಯಲ್ ನ ಅಂಶ ಒಂದು ಪತ್ತೆಯಾಗಿರುವಂತದ್ದು. ಇದು ಕೂಡ ಒಂದು ಸ್ಕಿನ್ ಕ್ಯಾನ್ಸರ್ಗೆ ಹಾಗೆಯೇ ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳಿಗೆ ಕಾರಣವಾಗುತ್ತೆ ಅನ್ನುವಂಥದ್ದು ತಿಳಿದಿರುವಂತದ್ದು. ಹೀಗಾಗಿ ಈಗ ಒಂದು ಗಂಟೆಗೆ ಸಚಿವರು ನಡೆಸುವಂತಹ ಸುದ್ದಿಗೋಷ್ಠಿಯಲ್ಲಿ ಈ ಒಂದು ಕಲರ್ ಅನ್ನ, ಅಂದ್ರೆ ಟ್ಯಾಟುಗೆ ಹಾಕುವಂತಹ ಕಲರ್ ಅನ್ನ ಬ್ಯಾನ್ ಮಾಡುವಂತಹ ಸಾಧ್ಯತೆಗಳಿದಾವೆ.
okay.
ಈ ಎಲ್ಲಾ ಅಂಶಗಳ ಕುರಿತು ಇನ್ನೇನು ಕೆಲ ಹೊತ್ತಿನಲ್ಲೇ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಸುದ್ದಿಗೋಷ್ಠಿ ನಡೆಸಿ ಅದರಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಚೈತ್ರ.